ಧರ್ಮಸ್ಥಳ ಗ್ರಾಮದಲ್ಲಿ ಸಮಾಧಿ ಅಗೆಯುವುದಕ್ಕೆ ಹಿಟಾಚಿಯನ್ನು ಬಳಸಿಕೊಂಡಿದ್ದಾರೆ. ನೀರಿನ ಕೊರತೆ ಹಿನ್ನೆಲೆಯಲ್ಲಿ ಹಿಟಾಚಿ ಮೂಲಕ ಕಾರ್ಯಾಚರಣೆಯನ್ನು ಮಾಡಿದ್ರು. ನೇತ್ರಾವತಿ ನದಿ ಪಕ್ಕದಲ್ಲೇ ಇರುವ ಹಿನ್ನೆಲೆಯಲ್ಲಿ ನೀರಿನ ಕೊರತೆ ಸಹಜವಾಗಿರುತ್ತೆ. ಅಲ್ಲಿ ಸ್ವಲ್ಪ ಗುಂಡಿ ತೋಡಿದ್ರೆ ಸಾಕು, ನೀರಲ್ಲಿ ಉಕ್ಕಿ ಬರ್ತಾ ಇರುತ್ತೆ. ಹಾಗಾಗಿ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇರುತ್ತೆ ಅನ್ನೋ ಒಂದು ಕಾರಣದಿಂದಾಗಿ ಪಾಪ ಜನ ಬಂದಿದ್ರು, ಹಾರೆ ತಗೊಂಡಿದ್ರು, ಪಿಕಾಸಿ ಇತ್ತು, ಗುದ್ದಲಿ ಇತ್ತು, ಎಲ್ಲ ಇದ್ದ ಹೊರತಾಗಿಯೂ ಕೂಡ ಅಗಿತಾ ಹೋದಷ್ಟು ಇದ್ದಕ್ಕಿದ್ದಂತೆ ನೀರು ಬರ್ತಾ ಇತ್ತು. ಹಿಟಾಚಿ ಆದ್ರಿಂದ ಬೇಗ ಬೇಗ ಅಗೆಯೋ ಮೂಲಕವಾಗಿ ಏನು ಆ ವ್ಯಕ್ತಿ ಎಷ್ಟು ಆಳ ಹೇಳಿದ್ದನೋ ಅಲ್ಲಿವರೆಗೂ ಅದು ಹೋಗಬಹುದು ಅಂತ ಹೇಳಿ ಮಿನಿ ಹಿಟಾಚಿಯನ್ನು ಕೂಡ ತರಿಸ್ತಾರೆ. ಇವತ್ತು ತರಿಸಿ ಎಸ್ ಐ ಟಿ ಕಾರ್ಯಾಚರಣೆಯನ್ನು ಮಾಡ್ತಾರೆ. ಮೊದಲು ಹನ್ನೆರಡು ಅರಣ್ಯ ಇಲಾಖೆಯ ಗುತ್ತಿಗೆ ಕಾರ್ಮಿಕರನ್ನು ಬಳಸಿಕೊಂಡು ಈ ಒಂದು ಸಮಾಧಿಗಳನ್ನು ಅಗೆಯುವಂಥ ಕೆಲಸ ಶುರು ಮಾಡಿತ್ತು ಎಸ್ ಐ ಟಿ. ಸಿಬ್ಬಂದಿ ಪಿಕಾಸಿ ತಂದಿದ್ದರು, ಹಾರೆ ಇತ್ತು, ಮೊದಲು ಕಾರ್ಯಾಚರಣೆ ಶುರು ಮಾಡಿಕೊಂಡ್ರು. ಆದರೆ ಒಂದು ಕಡೆ ಮಳೆ, ಒಂದು ಕಡೆ ನೀರಿನ ಕೊರತೆ, ಭತ್ತದ ನೀರಿನ ಕೊರತೆ ಇತ್ತಲ್ಲ, ಈ ಕಾರಣದಿಂದಾಗಿ ಕಾರ್ಯಾಚರಣೆಗೆ ಅದು ಒಂದು ರೀತಿಯಲ್ಲಿ ಅಡ್ಡಿ ಮಾಡ್ತಾ ಇತ್ತು. ಈ ಕಾರಣದಿಂದಾಗಿ ಆ ಒಂದು ಸ್ಥಳಗಳಲ್ಲಿ ಇಟಾಚಿಯನ್ನು ತರಿಸಿ ಅದನ್ನು ಅಗೆಯೋ ಕೆಲಸವನ್ನು ಶುರು ಮಾಡ್ಕೊಳ್ತಾರೆ. ಸಮಾಧಿಯನ್ನು ಅಗಿಸ್ತಾರೆ. ಎಂಟು ಅಡಿಯಷ್ಟು ಆಳ ಅಗೆದರೂ ಕೂಡ ಯಾವುದೇ ಕುರುಹು ಅಲ್ಲಿ ಸಿಕ್ಕಲ್ಲ ಸಿಕ್ಕಿಲ್ಲ. ಹೀಗಾಗಿ ಶ್ವಾನದಳವನ್ನು ಕರೆಸಿ ಪರಿಶೀಲನೆ ಮಾಡ್ತಾರೆ ಎಸ್ ಐ ಟಿ ತಂಡ. ಯಾವುದೇ ಕುರುಹು ಸಿಗದ ಹಿನ್ನೆಲೆಯಲ್ಲಿ ಬರಿಗೈನಲ್ಲಿ ಇವತ್ತಿನ ಮಟ್ಟಿಗೆ ಎಸ್ ಐ ಟಿ ತಂಡ ವಾಪಸ್ಸಾಗಿದೆ.
ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ರೈಟ್ ಸೈಡ್ ಅಲ್ಲಿ ಆ ಕೂಲಿ ಆಳುಗಳು ಕೂಡ ಈ ಸೈಡ್ ಇಂದ ಇದ್ದರೆ ಅದಕ್ಕೆ ಯಾವುದೇ ಡ್ಯಾಮೇಜ್ ಆಗೋದಿಲ್ಲ ಅನ್ನುವಂಥ ನಿರ್ಧಾರದಿಂದ ಎರಡು ಜಾಗಗಳನ್ನಾದ್ರೂ ಇವತ್ತು ಅಗಿಬೇಕಾಗಿತ್ತು. ನೋಡ್ಬೋದು ನೀವು ದೃಶ್ಯಾವಳಿಗಳಲ್ಲಿ. ಮತ್ತೆ ಆಪರೇಷನ್ ಸ್ಟಾರ್ಟ್ ಆಯಿತು. ಈಗ ಒಂದು ಬ್ರೇಕ್ ನೀಡಲಾಗಿತ್ತು, ಲಂಚ್ ಬ್ರೇಕ್ ಇತ್ತು. ಈಗ ಲಂಚ್ ಬ್ರೇಕ್ ಮುಗ್ದಿದೆ. ಈಗ ಮತ್ತೆ operation J C B scene of crime officers ಇರ್ತಾರೆ, ಫೋರೆನ್ಸಿಕ್ ಕೂಡ ಇರುತ್ತೆ. ಸೊ.